ಚಿನ್ನಿ, ಹೆಂಗಪ್ಪ ಹ್ಯಾಪಿ ಬರ್ಡೇ ಮಾಡಿದ್ದ ಅಕ್ಕಂದ? ಹಂಗ ಬಾಯ್ ಮಾಡೋದು ಹೆಂಗಪ್ಪ? ಬಾಯ್ ಬಾಯ್ ಮಾಡು ಚಿನ್ನಿ, ಬಾಯ್ ಮಾಡಪ್ಪ.
ಮಿಂಕಿ ಕಣ್ಣು ತೆಗೆದ ಹೆಂಗ?
ಹೆಂಗಪ್ಪ ಅಕ್ಕ ವದೆ ಕೊಡೋದು? ಅಮ್ಮ ಹೆಂಗ್ ವದೆ ಕೊಡೋದು? ಚಿನ್ನಿ, ಹೆಂಗ್ ವದೆ ಕೊಡೋದು? ಚಿನ್ನಿ, ಹೆಂಗ್ ವದೆ ಕೊಡೋದು ಅಕ್ಕಗೆ?
Hello friends, welcome to my YouTube channel Hallikatte vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ನೆಗಡಿ ಆಗಿ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದರಲ್ಲೇ ವಾಯ್ಸ್ ಕೊಡ್ತಾಯಿದ್ದೀನಿ. ನನ್ನ ಮಗಳನ್ನ, ಚಿಕ್ಕವಳನ್ನ ತುಂಬ ಜನ ಇಷ್ಟಪಡ್ತಾರೆ. ಒಂದು ಸತಿ ಆದ್ರೂ ವಿಡಿಯೋದಲ್ಲಿ ತೋರಿಸ್ರಿ, ನಮ್ಮ ಮುದ್ದು ಬಂಗಾರಿನ ತೋರಿಸ್ರಿ, ನಂದಿತನ ತೋರಿಸ್ರಿ, ನನ್ನ ಬಂಗಾರಿ ಏನು ಮಾಡ್ತಾ ಇದ್ದಾಳೆ, ಮುದ್ದು ಕಂದ ಏನು ಮಾಡ್ತಾ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರ್ತೀರ. ಅದಕ್ಕೆ ಇವತ್ತು ಫಸ್ಟು ಬೆಳಗ್ಗೆ ಅವಳನ್ನೇ ತೋರಿಸ್ತಾ ಇದ್ದೀನಿ. ಸ್ನಾನ ಮಾಡಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಅವಳನ್ನು ರೆಡಿ ಮಾಡಿದ್ದೀನಿ. ಹಾಗೆ ನಮ್ಮ ತಾತನೂ ಸ್ನಾನ ಮಾಡಿಕೊಂಡು ಸೂರ್ಯನಿಗೆ ಕೈ ಮುಗಿತೈತೆ ನೋಡಿ. ಇಷ್ಟೊತ್ತಿಗೆ ಎಷ್ಟು ಬಿಸಿಲು, 10:30 11 ಗಂಟೆ ಆಗಿದೆ. ಇಷ್ಟೊತ್ತಿಗೆ ಅಲ್ಲೇ ಬಿಸಿಲು ಹೆಂಗೆ ಕಾಯ್ತಾ ಇದೆ ನೋಡಿ.
ಫ್ರೆಂಡ್ಸ್, ಇವಾಗ ನಾವು ಪುರ್ಲಳ್ಳಿ ಭೂತಪ್ಪ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಹೊಸ ಮನೆಗೆ ಬಂದಾಗಿಂದ ದೇವಸ್ಥಾನಕ್ಕೆ ಹೋಗಿಲ್ಲ. ಅಲ್ಲಿಗೆ ನಾವು ಶನಿವಾರ ಹೋಗ್ತಾ ಇರ್ತೀವಿ. ನಾವು ಅಲ್ಲಿಗೆ ಹೋಗೋದ್ರಿಂದ ನಮಗೂ ತುಂಬ ಒಳ್ಳೆಯದಾಗಿದೆ. ಶಿರಾ ಸುತ್ತಮುತ್ತ ಇರೋ ಜನಗಳಿಗೆಲ್ಲ ಗೊತ್ತಿರುತ್ತೆ, ಪುರ್ಲಳ್ಳಿ ಭೂತಪ್ಪ ಅಂತಂದರೆ ಶಿರಾ ತಾಲೂಕಿನಲ್ಲಿ ತುಂಬ ಹೆಸರುವಾಸಿ ಆದಂಥ ದೇವರು. ಅಲ್ಲಿಗೆ ತುಂಬ ಭಕ್ತಾದಿಗಳು ಬರ್ತಾರೆ. ಅದಕ್ಕೆ ಇವತ್ತು ನಾವು ಹೋಗೋಣ, ಹೊಸ ಮನೆಗೆ ಬಂದಾಗಿಂದನೂ ಹೋಗಿಲ್ಲ, ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ. ಸ್ಕೂಟಿಗೂ ಪೂಜೆ ಮಾಡಿಸಿಲ್ಲ, ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಬನ್ನಿ ಹೋಗೋಣ. ನಿಮಗೂ ಆ ದೇವಸ್ಥಾನ ಎಲ್ಲಿದೆ ಏನು ಎಲ್ಲ ತೋರಿಸ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ.
ನಮ್ಮ ವಿಡಿಯೋಗೆ ನೀವು ಲೈಕ್ ಕೊಡೋದ್ರಿಂದ ತುಂಬ ಜನಕ್ಕೆ ಅವರು ರೆಕಮೆಂಡ್ ಮಾಡ್ತಾರೆ ಯೂಟ್ಯೂಬರು. ರೆಕಮೆಂಡ್ ಮಾಡಿದಾಗ ನಮಗೆ ನಮ್ಮ ವಿಡಿಯೋ ವ್ಯೂಸು ಜಾಸ್ತಿ ಆಗುತ್ತೆ. ವ್ಯೂಸ್ ಜಾಸ್ತಿ ಆದರೆ ನಮಗೆ ಅನುಕೂಲ ಆಗುತ್ತೆ. ಮುಂದೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಅದಕ್ಕೆ ನಿಮ್ಮಲ್ಲಿ ನಮ್ಮ ಕೇಳ್ಕೊಳ್ಳೋ ಅಂಥ ಕರ್ತವ್ಯ ನಾವು ಕೇಳ್ತಾ ಇದ್ದೀವಿ. ನೀವು ನಮಗೆ ಲೈಕ್ ಮಾಡಿ, ತಪ್ಪದೇನೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ, ಯಾಕೋ ಸಣ್ಣ ಆದ್ಲು ನಮ್ಮ ಬಂಗಾರಿ, ಯಾಕೆ ಊಟ ಮಾಡಲ್ವಾ, ಯಾಕೆ ಇಷ್ಟು ಸಣ್ಣ ಆಗಿದ್ದಾಳೆ ಅಂತೇಳಿ ಕೇಳ್ತಾ ಇರ್ತೀರ. ಊಟ ಏನೋ ಮಾಡ್ತಾಳೆ, ಅವಳು ಹುಟ್ದಾಗಿಂದಲೂ ಸಣ್ಣನೇ ಇರೋದು. ಅವಳು ಹುಟ್ಟಿದಾಗ 2, 2.5 kg ಇದ್ಲು, 2 300 ಏನೋ ಇದ್ಲು ಅಷ್ಟೇ, 2 350 ಏನೋ ಇದ್ಲು. ಅದಕ್ಕೆ ಅವಾಗಿಂದನೂ ಅವಳು ಸಣ್ಣನೇ ಇರೋದು. ನೋಡಿ ಬಂದ್ವಿ ದೇವಸ್ಥಾನದ ಹತ್ರ. ನಮ್ಮೂರಿಂದ ಒಂದು 3 ಕಿಲೋಮೀಟ್ರ್ ಆಗುತ್ತೆ, ಬೇಗ ಬರ್ಬೋದು. ಇದಿರೋದು ಶಿರಾ ತಾಲೂಕು ಗೌಡಗೆರೆ ಹೋಬಳಿ ಪುರ್ಲಳ್ಳಿ ಭೂತಪ್ಪ ಅಂತೇಳಿ, ಭೂತಪ್ಪನ ಗುಡಿ ಅಂತೇಳಿ ತುಂಬ ಹೆಸರುವಾಸಿ. ಶಿರಾ ತಾಲೂಕಿನಲ್ಲಿರೋ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಬೇರೆ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಡ್ರೆಸ್ಸು. ತುಂಬ ಭಕ್ತಾದಿಗಳು ಬರ್ತಾರೆ ಇಲ್ಲಿ. ನಾವು ಏನು ಅಂದ್ಕೊಂಡಿರ್ತೀವಿ, ನಾವೇನು ಹರಕೆ ಮಾಡ್ಕೊಂಡಿರ್ತೀವಿ, ಅದು ಖಂಡಿತ ನೆರವೇರುತ್ತೆ. ನಮಗೂ ಆ ಅನುಭವ ಆಗಿದೆ. ನಮಗೂ ಇಲ್ಲಿಗೆ ಬಂದಾಗಿಂದ ತುಂಬ ಒಳ್ಳೆಯದಾಗಿದೆ. ಇಲ್ಲಿಗೆ ಕುರಿ ಕೋಳಿ ಹರಕೆ ಜಾಸ್ತಿ ಮಾಡ್ತಾ ಇರ್ತಾರೆ. ಶನಿವಾರ ಸೋಮವಾರ ಅಂತೂ ತುಂಬ ಜನ ತುಂಬ ಕೋಳಿ ಮತ್ತು ಕುರಿ ಎಲ್ಲ ಕೊಯ್ತಾ ಇರ್ತಾರೆ. ನಾವು ಇಲ್ಲಿ ದೇವ್ರು ಮಾಡಬೇಕು ಹರಕೆ ಮಾಡ್ಕೊಂಡಿದ್ವಿ. 2 ಕುರಿ ಕೊಯ್ದು 48 ದಿವಸ ಆದಮೇಲೆ, 48 ದಿವಸಕ್ಕೆ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಇನ್ನೂ ಒಂದೆರಡು ತಿಂಗಳು ಲೇಟ್ ಆಗ್ಬೋದು. ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕಲ್ಲ, ಅದಕ್ಕೆ ನಾವು ಒಂದೆರಡು ಕೊಯ್ದು ದೇವ್ರು ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಮನೆಯವ್ರು ಅವಾಗ ಏನೋ ಹರಕೆ ಮಾಡ್ಕೊಂಡಿದ್ರು ಹೇಳ್ರಿ, ಅವ್ರದ್ದು ಕೆಲ್ಸದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಹರಕೆ ಮಾಡ್ಕೊಂಡಾಗ ಅದು ಸರಿ ಹೋಯಿತು. ಆವಾಗಲೇ ಅಂದ್ಕೊಂಡಿದ್ವಿ, ಆಮೇಲೆ ಮಾಡೋಣ ಅಂದ್ಕೊಂಡ್ವಿ. ಮನೆ ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ವಿ. ಅದು ಆಗಲಿ, ಅದು ಎಲ್ಲನ ಯಾವುದೇ ತೊಂದರೆ ಇಲ್ದಂಗೆ, ಯಾವ ವಿಘ್ನಗಳಿಲ್ದಂಗೆ ಮನೆ ಕೆಲಸ ಎಲ್ಲನ ಆಗಿ ಆದಮೇಲೆ ಮಾಡೋಣ ಅಂತ ಹೇಳಿ ಅದಕ್ಕೆ ಅವಾಗ ಸುಮ್ಮನಾದ್ವಿ, ಮಾಡಲಿಲ್ಲ. ಹೋದ ವರ್ಷವೇ ಮಾಡಬೇಕಾಗಿತ್ತು, ಮಾಡಲಿಲ್ಲ. ನನ್ನ ಮಗಳು ಪ್ರೆಗ್ನೆಂಟಲ್ಲಿ ಮಾಡಬಾರ್ದು ಪ್ರೆಗ್ನೆಂಟ್ ಇದ್ದಾಗ ಅಂತೇಳಿ ಅದಕ್ಕೆ ಆವಾಗಲೂ ಮಾಡಲಿಲ್ಲ. ಆಮೇಲೆ ಅವಳು ಚಿಕ್ಕವಳಿದ್ಲು, ಅವಾಗೆಲ್ಲ ಮಾಡೋಕ್ಕಾಗಲಿಲ್ಲ. ಆಮೇಲೆ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ಎಲ್ಲ ಆದಮೇಲೆ ಮಾಡೋಣ ಅಂತೇಳಿ ಒಂದೇ ಸತಿ ಸುಮ್ಮನಾದ್ವಿ. ಇವಾಗ 48 ದಿವಸ ಆಗೋವರೆಗೂ ಮಾಡೋ ಹಾಗಿಲ್ಲ. ಅದಕ್ಕೆ ಆಮೇಲೆ ಒಂದು ದುಡ್ಡೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡಿ ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡೋದಕ್ಕೆ ಎರಡು ಕಣ್ಣು ಸಾಲದು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದಕ್ಕೇನು ದೇವಸ್ಥಾನ ಕಟ್ಟಿಲ್ಲ, ಹಿಂಗೆ ಇರಬೇಕು. ಬೈಲು ಭೂತಪ್ಪನ ಗುಡಿ ಅಂತಲೂ ಅಂತಾರೆ ಇದನ್ನು. ಬೈಲಾಗಿರುತ್ತಲ್ಲ, ಅದಕ್ಕೆ ಬೈಲು ಭೂತಪ್ಪನ ಗುಡಿ ಅಂತಲೂ ಅಂತಾರೆ.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ತುಂಬಾ ಬಿಸಿಲು. ಆಲೇ ಒಂದು ವಾರ 15 ದಿವಸದಿಂದ ಮಳೆ ಇಲ್ಲ ನಮ್ಮ ಕಡೆ ಏನು. ನಿಮ್ಮೂರಲ್ಲಿ ಮಳೆ ಹೇಗಿದೆ, ನಿಮ್ಮೂರಲ್ಲಿ ಮಳೆ ಬರ್ತಿದೆಯಾ ಹೆಂಗೆ ಅಂತೇಳಿ ಕಮೆಂಟ್ ಮಾಡಿ. ನಮ್ಮೂರಲ್ಲಂತೂ ತುಂಬ ಬಿಸಿಲು. ತುಂಬ ಜನದ ಕ್ವಶನ್ ಏನಂತಂದರೆ, ನಿಮ್ಮ ಮನೆಗೆ ಎಷ್ಟು ಅಮೌಂಟ್ ಆಯಿತು ಅಂತ ಹೇಳಿ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡಿದರು. ಹೇಳ್ರಿ ಬೇಗನ, ನಾವು ಮನೆ ಕಟ್ತಾಯಿದ್ದೀವಿ, ನಮಗೂ ಇಷ್ಟಂತ ಗೊತ್ತಾದರೆ ನಮಗೂ ಮುಂದೆ ಅನುಕೂಲ ಆಗುತ್ತೆ ಮನೆ ಕಟ್ಟೋದಕ್ಕೆ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡಿದ್ರಿ. ಅದಕ್ಕೆ ಇವತ್ತು ವಿಡಿಯೋದಲ್ಲಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮ ಮನೆಗೆ ಇವಾಗ ಎಷ್ಟಾಗೈತೆ ಅಂತೇಳಿ ನಮ್ಮ ಮನೆಯವರೆಲ್ಲನ ಕ್ಲಿಯರಾಗಿ ನಿಮ್ಗೆ ಡೀಟೇಲ್ಸಾಗಿ ಹೇಳ್ತಾರೆ. ಯಾಕಂದರೆ ಅವರೇ ಕೊಟ್ಟಿರೋದು ಎಲ್ಲ, ಅವರೇ ಎಲ್ಲ ಲೆಕ್ಕಾಚಾರ ಮಾಡಿರೋದು ಅವರೇ ಅಲ್ಲ, ಅದಕ್ಕೆ ಕ್ಲಿಯರಾಗಿ ಅವರೇ ಹೇಳ್ತಾರೆ ನೋಡಿ.
ನಮಸ್ಕಾರ ಎಲ್ರಿಗೂ. ನಮ್ಮ ಮನೆದು ಟೋಟಲ್ ಕಾಸ್ಟ್ ಎಷ್ಟಾಯಿತು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ನಾನು ನೋಡ್ತಾ ಇರ್ತೀನಿ ಕಮೆಂಟ್ಗಳು, ತುಂಬ ಚೆನ್ನಾಗಿ ಮಾಡ್ತಾ ಇರ್ತೀರಾ, ನಮಗೂ ಖುಷಿ ಆಗುತ್ತೆ ನೋಡಿ. ನಮ್ಮ ಮನೆಯದು ಟೋಟಲ್ ಕಾಸ್ಟ್ ಬಂದುಬಿಟ್ಟು ನಾವೇನಂದರೆ ಚದ್ರದ ಲೆಕ್ಕ ಕೊಟ್ಟಿದ್ದೀವಿ, ಅಂದರೆ ಮೆಟೀರಿಯಲ್ ಕಾಂಟ್ಯಾಕ್ಟು. ಅಂದರೆ ಮನೆ ಕಟ್ಟೋಕ್ಕೆ ಕೊಡೋದ್ರಲ್ಲಿ ಎರಡಿದ್ದಾವೆ ಅಂತ ಕೇಳ್ಪಟ್ಟಿದ್ದೀವಿ. ಅಂದರೆ ಒಂದು ಮೆಟೀರಿಯಲ್ ಕಾಂಟ್ಯಾಕ್ಟು, ಇನ್ನೊಂದು ಲೇಬರ್ ಕಾಂಟ್ರಾಕ್ಟು. ಲೇಬರ್ ಕಾಂಟ್ರಾಕ್ಟ್ ಅಂದರೆ ಮೆಟೀರಿಯಲ್ ಎಲ್ಲ ನಾವೇ ತರೋದು, ಅವರು ಕೆಲಸ ಮಾಡಿಕೊಡೋದು, ಆ ಥರ. ಮೆಟೀರಿಯಲ್ ಕಾಂಟ್ರಾಕ್ಟ್ ಅಂದರೆ ಪೂರ್ತಿ ಪಾಯದಿಂದ ಹಿಡಿದು ಬೀಗ ಕೈ ಕೊಡೋವರೆಗೂ ಅವ್ರದ್ದೇ ಎಲ್ಲ, ಮೆಟೀರಿಯಲ್ ಎಲ್ಲ ಅವ್ರದ್ದೇ, ಕೆಲಸನೂ ಅವರೇ, ಅವರು ಕೆಲಸ ಮಾಡಿಸ್ತಾರೆ, ನಾವು ನಿಂತು ನೋಡೋದಷ್ಟೇ. ಆಮೇಲೆ ಇನ್ನೇನು ನಮ್ಮದು ಏನಿಲ್ಲ, ನಮಗೂ ಸ್ವಲ್ಪ ಹೇಳಿರ್ತಾರೆ. ಅಂದರೆ ನಮಗೆ ಏನಂದರೆ ಮಣ್ಣು ಹೊಡ್ಸೋದು, ಈ ಪಾಯಕ್ಕೆ ಬೇಸ್ಮೆಂಟ್ಗೆ ಮಣ್ಣು ಎಲ್ಲ ಭರ್ತಿ ತುಂಬಿಸೋದು, ಆಮೇಲೆ ಲೈಟು ಫ್ಯಾನು ಅದೆಲ್ಲ ನಾವು ತರಬೇಕು, ಆಮೇಲೆ ಮೋಟ್ರು ಅದೆಲ್ಲ ನಾವು ತರಬೇಕು, ಫಿಟ್ಗುಂಡಿ ಎಲ್ಲ ನಾವೇ ತೆಗ್ಸಿದ್ದು.
ಪಿಟ್ಗುಂಡಿ.
ನಮ್ಮದು ಮನೆ ಆಯ ಬಂದ್ಬಿಟ್ಟು 25 25, ಆಮೇಲೆ ಎಲ್ ಶೇಪ್ನಾಗೆ ಕಾಂಪೌಂಡ್ ತಗೊಂಡಿದ್ದೀವಿ. ಇದೆಲ್ಲ ನಿಮಗೆ ಗೊತ್ತಿದೆ ಅನಿಸುತ್ತೆ, ಅಲ್ಲೇ ಒಂದು ವಿಡಿಯೋದಲ್ಲೆಲ್ಲ ಹೇಳಿದ್ದೀವಿ, ತುಂಬ ವಿಡಿಯೋದಲ್ಲಿ ಹೇಳಿರ್ಬೋದು. ಟೋಟಲ್ಲು 35 35 ನಮ್ದು ಬರುತ್ತೆ. ಅಂದರೆ ಟೋಟಲ್ ಎಷ್ಟು ಚದರ ಆಯಿತು ಅಂದರೆ ಕೆಳಗಡೆದು 13, 13.5 ಚದರ, 13 ಚದರ ಆಯಿತು ಕೆಳಗಡೆದು, ಮೇಲ್ಗಡೆದು 2.5 ಚದರ, 14 ಚದರ ಆಯ್ತು ಕೆಳಗಡೆದು, ಮೇಲ್ಗಡೆದು 2.5 ಚದರ, ಟೋಟಲ್ಲು 16.5 ಚದರ ಆಗೈತೆ. ನಾವು ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ದು ಒಂದು ಚದರಕ್ಕೆ 2,10,000. ಅಂದರೆ ಒಂದು ಚದರ ಸ್ಕ್ವೇರ್ ಫೀಟ್ಗೆ, ಒಂದು ಸ್ಕ್ವೇರ್ ಫೀಟ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಅನಿಸುತ್ತೆ ನಿಮಗೆ. ಅದನ್ನು ನಾವು ಇವಾಗ ಎಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ನಾವು ಗೊತ್ತಿದ್ದರೆ ಯಾರಾದರೂ ಕಮೆಂಟ್ ಮಾಡಿ. ಒಂದು ಚದರ ಅಂದರೆ 1050 ಏನೋ ಸ್ಕ್ವೇರ್ ಫೀಟ್ ಏನೋ ಬರುತ್ತೆ. ಅದು ನಮಗೆ ಗೊತ್ತಿದ್ದಂಗೆ ಈಗೆಲ್ಲ ಲೆಕ್ಕ ಹಾಕಬೇಕು. ಈಗಂದರೆ 10 ಇಂಟು 10 ಅಂದರೆ 100, 100 ಅಡಿಗೆ ಒಂದು ಚದರ ಬರುತ್ತೆ ಅನಿಸುತ್ತೆ. ಆ ಥರ ಮೋಲ್ಡಿಂದ ಮೋಲ್ಡಿಗೆ ಲೆಕ್ಕ, ಈ ಕಡೆ 10 ಅಡಿ, ಹಿಂಗೆ 10 ಅಡಿ, ಅದು ಸೇರಿಬಿಟ್ಟು ಒಂದು ಚದರಕ್ಕೆ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕ್ತಾರೆ.
ಅವರು ಮೇಲೆ ಮೋಲ್ಡೆ ಅಳಿತಾರೆ ಮ್ಯಾಗ ಹಿಂಗೆ ಗೋಡೆ ಎಲ್ಲ ಎಲ್ಲ.
ಅಂದರೆ ನಾವು ಕೊಟ್ಟಿರೋದು ಒಂದು ಚದರಕ್ಕೆ 2,10,000. ಆದ್ದರಿಂದ ಟೋಟಲ್ ನಮ್ಮದು 16 ಚದರ, 16.5 ಚದರ ಬಂದೈತೆ. 2,10,000 ಅಂದರೆ ಅಲ್ಲಿಗೆ 34,500 ಆಗುತ್ತೆ, ಅಲ್ಲ 34,00,500 ಆಗುತ್ತೆ.
ಟೋಟಲ್ 34.5 ಆಯಿತು.
ಅದು
ಆಮೇಲೆ ನಮ್ಮದು ಎಲ್ಲ ನಾವು ಮಣ್ಣು ಬರ್ತಿ ತುಂಬಿಸಿದ್ದು, ಲೈಟು, ಫ್ಯಾನು, ಆಮೇಲೆ ಕರೆಂಟೆಲ್ಲ ಎಲೆಕ್ಟ್ರಿಕಲ್ ಇದು ಟೆಂಪ್ರವರಿ ಮೀಟ್ರ್ ತಗೋಬೇಕಾಗುತ್ತೆ. ಯಾಕೆಂದರೆ ಕೆಲಸ ಮಾಡೋಕ್ಕೆ ಕರೆಂಟ್ ಬೇಕೇ ಬೇಕು. ಸುಮ್ಮನೆ ಲೈನಿಗೆ ಹಾಕೊಂಡ್ರೆ ಆಮೇಲೆ ಬಂದು ಗೊತ್ತಾದರೆ ಫೈನ್ ಹಾಕಿ ತುಂಬ ತೊಂದರೆ ಆಗುತ್ತೆ, ಕೆಲಸನೂ ನಿಂತೋಗುತ್ತೆ. ಆದ್ದರಿಂದ ನಾವು ಟೆಂಪ್ರವರಿ ಮೀಟ್ರ್ ತೊಗೊಂಡಿದ್ವಿ, ಅದಕ್ಕೆ 15,000 ಏನೋ ಆಗಿತ್ತು. ಆಮೇಲೆ ಕಂಬ ಇರಲಿಲ್ಲ ಇಲ್ಲಿಗೆ, ಕಂಬ ಎಳೆಸ್ಕೊಂಡ್ವಿ, ಅದಕ್ಕೊಂದು 20,000 ಆಯಿತು.
ಮತ್ತು ನೀರಿನಲ್ಲಿ ಹಾಕ್ಸ್ಕೊಂಡ್ವಿ, ಮನೆ ಇದು ಖಾತೆ ಮಾಡಿಸ್ಕೊಂಡ್ವಿ, ಎಷ್ಟು ತುಂಬಾ ಖರ್ಚಾಯಿತು. ಇದು ಪೈಪೆಲ್ಲ ಪೈಪ್ಲೈನ್ ಮಾಡಿಸಿದ್ದು, ನೀರಿಂದು ಎಲ್ಲ ಜಾಸ್ತಿ ಆಯಿತು. ಮಣ್ಣು ಹೊಡ್ಸಿದ್ದು ಮುಂದಕ್ಕೆಲ್ಲನ ತುಂಬ ತಗ್ಗಿತ್ತಲ್ಲ, ಅದಕ್ಕೆಲ್ಲ ಒಂದು 50 ಲೋಡ್ ಮಣ್ಣೇ ಹೊಡ್ಸಿದ್ವಿ, ಮಣ್ಣಿಂದೇ ಜಾಸ್ತಿ ಆಯಿತು.
ಆಮೇಲೆ ಎಕ್ಸ್ಟ್ರಾ ನಮ್ಮದು ಇದು ವುಡ್ ವರ್ಕ್ ಎಲ್ಲ ನಮ್ಮದೇನೆ, ಅದು 3 ಲಕ್ಷ ಆಯಿತು ವುಡ್ ವರ್ಕು. ಆಮೇಲೆ ವುಡ್ ವರ್ಕ್ ಆದಮೇಲೆ ಇದು ಸೋಲಾರು, ಆಮೇಲೆ UPS ತಂದಿದ್ದು.
UPS
ಆಮೇಲೆ ಇದು ಮನೆಗೆ
ಮನೆಗೆಲ್ಲ ತಗೊಂಬಂದಿದ್ದೀವಿ, ಅದೊಂದು ವಿಡಿಯೋ ಮಾಡ್ತೀನಿ ನೋಡಿ ಐಟಮ್.
ತಂದಿರೋದು ಅದೆಲ್ಲ ಒಂದ್ಸಲ ಎಲ್ಲ. ಇನ್ನೂ ಸೋಫಾ ತಂದಿಲ್ಲ, ಸೋಫಾನ ಆರ್ಡ್ರ್ ಕೊಟ್ಟಿದ್ದೀವಿ. ಅದು ವುಡ್ ವರ್ಕ್ ಮಾಡಿದ್ರಲ್ಲ ಅವ್ರ ಹತ್ರನೇ ಕೊಟ್ಟಿದ್ವಿ. ಸೋಫಾ ಇನ್ನೂ ಬಂದಿಲ್ಲ. ಎಲ್ಲ ಫಿಲ್ ಆದಮೇಲೆ ಒಂದ್ಸಲ ಹೋಮ್ ಟೂರ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಫಿಲ್ ಆಗಲಿ, ಆಮೇಲೆ ಮಾಡಿ ತೋರಿಸ್ತೀವಿ ನಿಮಗೆ ನಮ್ಮ ಮನೆ ಯಾವ ಥರ ಲುಕ್ ಬಂದಿದೆ, ಎಲ್ಲ ಗೃಹ ಪ್ರವೇಶ ಆದಮೇಲೆ ಎಲ್ಲ ಸೆಟ್ಟಿಂಗ್ಸ್ ಎಲ್ಲ ಹೆಂಗೆ ಮಾಡಿದ್ದೀವಿ ಅಂತೇಳಿ ತೋರಿಸ್ತೀವಿ ಒಂದ್ಸಲನ. ಅದಕ್ಕೆ ನಮಗೆ ಟೈಮ್ ಇರೋದಿಲ್ಲ, ಅದರಿಂದ ಲಾಗ್ ಮಾಡೋಕ್ಕೆ ಆಗಲ್ಲ. ಮನೆ ಗೃಹ ಪ್ರವೇಶ ಆದಾಗಿಂದನ ಬರೀ ಜೋಡಿಸ್ಕೊಳ್ಳೋದು ಸೆಟ್ ಮಾಡೋದೇ ಆಗಿತ್ತು.
ಇವಾಗ ನಮ್ಮ ಮನೆಗೆ ಟೋಟಲ್ ಎಷ್ಟಾಗೈತೆ ಅಂತಂದರೆ ಎಲ್ಲ ಸೇರಿ ಗೃಹ ಪ್ರವೇಶದ್ದು ಎಲ್ಲ ಸೇರಿ ಒಂದು 42 ಲಕ್ಷ ಆಗುತ್ತೆ ಎಲ್ಲನ. ಅದು ಟೋಟಲ್ ಅವ್ರು ಕೇಳೋದು ಎಷ್ಟಾಯಿತು ಅಂತ. ನೀವು ಹಂಗೆ ಹೇಳಿದ್ರೆ ಅವ್ರು ನಮ್ಗೆ ಕನ್ಫ್ಯೂಷನ್ ಆಗುತ್ತೆ, ಟೋಟಲ್ ಹೇಳ್ರಿ ಅಂತ ಹೇಳ್ತಾರೆ. ಟೋಟಲ್ ನಮ್ಮ ಮನೆಗೆ ಆಗಿರೋಂಥ ಅಮೌಂಟು 42 ಲಕ್ಷ ಆಯಿತು. ಅವ್ರಿಗೆ ಕೊಟ್ಟಿರೋದು 35 ಲಕ್ಷಕ್ಕೆ ಲೆಕ್ಕಾಚಾರ ಮಾಡಿದರು. ನಾವು ಸ್ವಲ್ಪ ಅವ್ರ ಹತ್ರ ಕೇಳಿಕೊಂಡು ಬಿಡಿಸ್ಕೊಂಡು ಅಮೌಂಟ್ ಎಲ್ಲನ 34.5 ಲಕ್ಷ ನಾವು ಮೇಸ್ತ್ರಿ ಅವ್ರಿಗೆ ಕೊಟ್ಟಿರೋದು. ಇನ್ನು ಮಿಕ್ಕಿದ್ದೆಲ್ಲ ನಮ್ಮ ಮನೆಯವ್ರು ಹೇಳಿದ್ರಲ್ಲ ಎಲ್ಲ ತೊಗೊಂಬಂದಿರೋದು, ಅದೊಂದು ಸ್ವಲ್ಪ ಗೃಹ ಪ್ರವೇಶದ್ದೇ ಒಂದು 2 ಲಕ್ಷ ಆಯಿತು, ವುಡ್ ವರ್ಕಿಂದ ಒಂದು 3 ಲಕ್ಷ, ಮನೆಗೆಲ್ಲ ಸೋಲಾರು UPS ಎಲ್ಲ ತೊಗೊಂಬಂದಿದ್ದು ಅದೊಂದು 2 ಲಕ್ಷ, ಎಲ್ಲ 42 ಲಕ್ಷ ಆಗುತ್ತೆ ಟೋಟಲ್ ಅಮೌಂಟ್ ನಮ್ಮ ಮನೆಗೆ ಆಗಿರೋಂಥ ಅಮೌಂಟು. ಯಾಕಂದರೆ ನಾವು ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ಕೊಟ್ಟಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಆಯಿತು.
ಲೇಬರ್ ಕಾಂಟ್ರಾಕ್ಟ್ ಕೊಟ್ಟರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು ಇಲ್ಲೆಲ್ಲ ಕೆಲವರು.
ಹ್ಞೂ
ಕೊಟ್ಟಿದ್ರೆ ಒಂದು 2-3 ಲಕ್ಷ ಕಡಿಮೆ ಆಗೋದು ಅಂತನ. ಆದರೆ ಏನು ಮಾಡೋದು, ನಾವು ಕೆಲಸ ಬಿಟ್ಟು ಮುಂದೆ ನಿಂತು ಮಾಡ್ಸೋಕ್ಕಾಗಲ್ಲ ಅಂತೇಳಿ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ವಿ.
ಹ್ಞೂ
ನೀವು ಯೋಚನೆ ಮಾಡಿ, ಮನೆಯವ್ರು ಮನೇಲಿ ಯಾರಾದರೂ ಇದ್ದರೆ ಮುಂದೆ ನಿಂತು ಮಾಡಿಸೋಂಥವ್ರು ಗಂಡು ಮಕ್ಕಳು ಮಾಡಿಸ್ಬೋದು. ಅದ್ರಾಗೆ ಒಂದು 2-3 ಲಕ್ಷ ಉಳಿಯುತ್ತೆ ನಾವೇ ಮಾಡಿಸಿದ್ರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಡೋ ಬದಲು.
ಹ್ಞೂ
ಏನಂದರೆ ನಮಗೆ ನಾವು ಒಬ್ಬಂಟಿಗರಲ್ಲ, ಅದಕ್ಕೆ ಮುಂದೆ ನಿಂತು ಮಾಡ್ಸೋಕ್ಕಾಗಲ್ಲ ಅಂತ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ದಷ್ಟೇ. ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟರು ನಮಗೂ ತುಂಬ ಟೆನ್ಷನ್ ಇರುತ್ತೆ.
ಅವ್ರಿಗೂ
ಬೇಗ ಬೇಗ ಕೆಲಸ ಆಗಬೇಕು, ಕೆಲಸ ಹೆಂಗೆ ಮಾಡ್ತಾರೆ ಅದೆಲ್ಲ ನೋಡಬೇಕು, ಕ್ಯೂರಿಂಗ್ ಮಾಡಬೇಕು, ಅದೆಲ್ಲ ಕೆಲಸನೂ ಇರುತ್ತೆ ನಮಗೂ. ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ರು ನಾವು ತುಂಬ ಕಷ್ಟಪಟ್ಟಿದ್ದೀವಿ ಈ ಮನೆ ಕಟ್ಟಕ್ಕೆ ಆಗೋ ತನಕನ.
ಅಂದಮೇಲೆ ಕೆಲಸ ಮಾತ್ರ ಚೆನ್ನಾಗಿ ಮಾಡಿದ್ರಿ ಹೇಳಿ ನಮ್ದು.
ಕೆಲಸ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಸ್ವಲ್ಪ ಕಷ್ಟ ಆದ್ರೂ ಕೆಲಸ ಮೆಟೀರಿಯಲ್ಲೇ ಆಗಲಿ ಯಾವುದೇ ಆಗಲಿ ಎಲ್ಲದಕ್ಕೂ ಮರಳೇ ಯೂಸ್ ಮಾಡಿದ್ದಾರೆ.
ಹ್ಞೂ
ಬೇಸ್ಮೆಂಟಿಂದ ಹಿಡಿದು ಕಲ್ಲು ಹಾಕೋವರೆಗೂ ಮೋಲ್ಡಿಗೂ ಎಲ್ಲದಕ್ಕೂ ಮರಳೇ ಹಾಕಿದ್ದಾರೆ.
ಹ್ಞೂ
ಆಮೇಲೆ ಕಬ್ಬಣ ಆಗಲಿ, ಈ ಪ್ಲಂಬಿಂಗ್ ವರ್ಕು, ನಲ್ಲಿ, ಆಮೇಲೆ ಪೈಪು, ಬಾಗಿಲು, ಕಿಟಕಿ ಅವೆಲ್ಲನ ಚೆನ್ನಾಗಿ ನಾವು ಯಾವ್ದು ಒಪ್ತೀವೋ ಅದನ್ನೇ ಹಾಕಿದ್ದಾರೆ.
ಹ್ಞೂ ಹ್ಞೂ ಮೆಟೀರಿಯಲ್ಸ್ಗಳು. ಹ್ಞೂ
ಒಳ್ಳೆ ಕ್ವಾಲಿಟಿದೇ ಹಾಕಿದ್ದಾರೆ.
ಹ್ಞೂ
ಮನೆ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಗೃಹ ಪ್ರವೇಶಕ್ಕೆ ಬಂದವರೆಲ್ಲ ಅದೇ ಹೇಳಿದ್ದು, ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕಟ್ಸಿದ್ದೀರ ಮನೇನ ಅಂತ ಎಲ್ಲರೂ ಹೊಗಳಿದ್ರು.
ಹ್ಞೂ
ನಮಗೂ ತುಂಬ ಸಂತೋಷ ಆಯಿತು.
ಹ್ಞೂ
ನೀವು ಕಮೆಂಟಲ್ಲಿ ಎಲ್ಲರೂ ಹಾಕಿದ್ರಿ ತುಂಬ ಚೆನ್ನಾಗಿದೆ ಅಂತನ. ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಹಾಂ, ಇನ್ನೇನಾದ್ರು ಹೇಳಿ.
ಹ್ಞೂ ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ಕೊಡೋದ್ರಿಂದ ಅವ್ರಿಗೂ ಸ್ವಲ್ಪ ಉಳಿತಾಯ ಆಗಬೇಕಲ್ಲ, ಅದಕ್ಕೆ ಅವರೇ ಮಾಡಿಸ್ತಾರೆ. ನಮ್ಮದೇನು ಊಟ ತಿಂಡಿ ಏನೂ ಇರಲಿಲ್ಲ, ಟೀ ಮಾತ್ರ 2 ಟೈಮ್ ಕೊಡಬೇಕಾಗಿತ್ತು. 2 ಟೈಮು ಟೀ ಕೊಡ್ತಾಯಿದ್ವಿ ಅಷ್ಟೇ. ಏನಿಲ್ಲ, ಆರಾಮಾಗೆ ಎಲ್ಲ ಕೆಲಸ ನಮ್ಮದು ಬೇಗ ಬೇಗ ಒಂದು ವರ್ಷಕ್ಕೆ ಮನೆ ಆಯಿತು. ನಮಗೂ ತುಂಬಾ ಖುಷಿ ಆಯಿತು. ಹೊಸ ಮನೆಗೆ ಬಂದಾಗಿಂದ ಒಂಥರ ನೆಮ್ಮದಿ ಆದಂಗೆ ಆಯಿತು. ಅಲ್ಲಿ ಇಕ್ಕಟ್ಟಲ್ಲಿದ್ದು ನಮ್ಮ ಮನೆ ಹಳೆ ಮನೆ ನೋಡಿದ್ರಲ್ಲ ನೀವೇ, ತುಂಬ ಇಕ್ಕಟ್ಟು. ಅಲ್ಲಿ ಗಾಡಿಗಳೆಲ್ಲ ಹೋಗೋಕ್ಕೆ ಜಾಗ ಇರಲಿಲ್ಲ, ಯಾರಾದರೂ ಬಂದರೆ ಮಲ್ಕೊಳ್ಳೋಕ್ಕೆ ರೂಮ್ ಇರಲಿಲ್ಲ. ನಮ್ದು ಹಳೆ ಮನೆ ತುಂಬ ಅದ್ರಲ್ಲಿಗೆ ಇದ್ದಿದ್ದು ನಮಗೆ ಒಂಥರ ಏನೋ ಕಷ್ಟ ಆಗ್ದಂಗೆ ಆಯಿತು. ಈ ಹೊಸ ಮನೆಗೆ ಬಂದಾಗ ಏನೋ ಒಂಥರ ಖುಷಿಯಾಗಿದ್ದೀವಿ, ಬಯಲಾಗಿದ್ದೀವಿ, ಒಳ್ಳೆ ವಾತಾವರಣ, ಗಾಳಿ, ಬೆಳಕು ತುಂಬಾ ಚೆನ್ನಾಗಿದೆ ಇಲ್ಲಿ. ಒಂದು ಸತಿ ಎಲ್ಲ ಸೆಟ್ಟಿಂಗ್ಸ್ ಮಾಡ್ಕೊಂಡು ಇನ್ನೂ ತುಂಬ ಎಲ್ಲ ತಂದಮೇಲೆ.
ಇನ್ನೇನು ಎಲ್ಲ ತಂದಿದ್ದಾಯಿತು, ಸೋಫಾ ಒಂದು ತರಬೇಕಷ್ಟೇ.
ಹ್ಞೂ
ಏನಂದರೆ ನಾವು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀವಿ, ಎಲ್ಲ ತಂದ್ರೂ ನಮಗೆ ಬೇಕಾಗಿರೋ ಐಟಮ್ ಎಲ್ಲ ತಂದಿದ್ದೀವಿ.
ಹ್ಞೂ
ಸ್ವಲ್ಪ ಲೋನ್ ಮಾಡಿಸಿದ್ದೀವಿ, EMI ಕಟ್ಕೊಂಡು ಹೋಗಬೇಕು. ಏನೋ ಮನೆ ಅಂದಮೇಲೆ ಎಲ್ಲ ಐಟಮ್ ಇರಬೇಕಲ್ವ, ಹೊಸ ಮನೆ ಅಂದಮೇಲೆ ಒಂಥರ ಖಾಲಿ ಖಾಲಿ ಅನಿಸುತ್ತೆ ಅಂತ ನಾವು ಸಾಲ ಆದರೂ ಪರವಾಗಿಲ್ಲ ಅಂತ ಎಲ್ಲ ತಗೊಂಬಂದಿದ್ದೀವಿ ಈಗಲೇ. ಫ್ರಿಡ್ಜು, ಆಮೇಲೆ ಅದು ಏನದು ಚಿಮ್ನಿ, ಎಲೆಕ್ಟ್ರಿಕ್ ಚಿಮ್ನಿ, ಆಮೇಲೆ ಫಿಲ್ಟ್ರು ಹಾಕ್ಸ್ಕೊಂಡಿದ್ದೀವಿ.
ಚಿಮ್ಣಿ. ಹ್ಞೂ
ಆಮೇಲೆ ಇನ್ನೇನು ವುಡ್ ವರ್ಕ್ ಇನ್ನೇನು ಮನೆಗೆ ಇಳ್ಕೊಂಬದಕ್ಕೂ ಮುಂಚೆನೇ ಮಾಡಿಸಿದ್ವಿ.
ಹ್ಞೂ ನೋಡಿದ್ದಾರೆ ಎಲ್ಲನ
ಅದು ಬಿಟ್ಟರೆ ಇನ್ನೇನು ಸೋಫಾ ಸೆಟ್ಟನ್ನು ಕಬೋರ್ಡ್ ಮಾಡೋರಿಗೆ ಅದಕ್ಕೆ ಆರ್ಡ್ರ್ ಕೊಟ್ಟಿದ್ವಿ, ಅದು ಇನ್ನೂ ಆಗಿಲ್ವಂತೆ. ಅದಾದಮೇಲೆ ತರ್ತಾರೆ ಸೋಫಾ ಮತ್ತು ಇದು ಟೀಪಾಯಿ. ಆವಾಗ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಆವಾಗ ಒಂದು ಸಲ ಪೂರ್ತಿ ಮನೆ ಹೋಮ್ ಟೂರು ಹೊರಗಡೆಯಿಂದ ನಾವು ತೋರಿಸ್ತೀವಿ.
ನೋಡ್ರಿ, ಸಪೋರ್ಟ್ ಮಾಡಿ, ಹೀಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಮನೆ ಕಟ್ಟಿದ್ರಲ್ಲ ಅವ್ರ ಮೇಸ್ತ್ರಿ ಅವರು ತುಂಬ ಒಳ್ಳೆಯವರು. ನಾವೇನು ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ನಮ್ಮ ಮೆಟೀರಿಯಲ್ಸ್ ಕಾಂಟ್ರಾಕ್ಟ್ ಕೊಟ್ಟರು ನಮ್ಗೆ ಈ ಥರ ಕೆಲಸ ಮಾಡಿಕೊಡ್ಬೇಕು, ನೀವು ಈ ಥರ ಮೆಟೀರಿಯಲ್ಸ್ ಹಾಕಬೇಕು, ಈ ಥರ ಡಿಸೈನೇ ಬೇಕು ಅಂತ ಹೇಳಿದ್ರೆ ಅವ್ರು ಅದೇ ಥರ ಮಾಡಿಕೊಟ್ಟಿದ್ದಾರೆ ನಮಗೆ. ತುಂಬ ಚೆನ್ನಾಗಿ ಕೆಲಸ ಮಾಡಿಕೊಟ್ರು.
ಅದೆಲ್ಲ ಹೊರಗಡೆ ನಾವು ಫೇಸ್ಬುಕ್ಕು, ಯೂಟ್ಯೂಬು, ಆಮೇಲೆ ವಾಟ್ಸಪ್ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಅವರೇ ಮಾಡಿಸಿದ್ದು.
ಹ್ಞೂ ಹ್ಞೂ
ಆಮೇಲೆ ಮೇಲ್ಗಡೆ ಡಿಸೈನ್ ಎಲ್ಲ ಮಾಡಿದ್ದಾರೆ.
ಹ್ಞೂ
ನಾವು ಹೇಳಿನೇ ಮಾಡಿಸಿದ್ದ ಡಿಸೈನ್ ಎಲ್ಲನ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ನಾವು ಹೇಳಿರೋ ಡಿಸೈನೇ ಮಾಡ್ತಾರೆ. ಮೆಟೀರಿಯಲ್ ಕಾಂಟ್ರಾಕ್ಟ್ ಅಂದರೆ ಏನು ಕಿರಿಕಿಲ್ಲ.
ಏನು ಕಿರಿಕ್ ಮಾಡಿಲ್ಲ. ಒಬ್ಬೊಬ್ಬರು ಕಿರಿಕ್ ಮಾಡೋದು ಜಾಸ್ತಿ, ನಾವು ಅದನ್ನು ಮಾಡಲ್ಲ.
ಮೆಟೀರಿಯಲ್ ಕಾಂಟ್ರಾಕ್ಟ್ ಅಂದರೆ ಅಷ್ಟೊಂದು ಅದು ಮಾಡಲ್ಲ ಇದು ಮಾಡಲ್ಲ, ನಾವು ಹೇಳ್ದಂಗೆ ಮಾಡಲ್ಲ ಅಂತ ಹೇಳ್ತಾರೆ ಕೆಲವರು.
ಹ್ಞೂ ಹ್ಞೂ
ಆದರೆ ಇವ್ರೇನು ಹಂಗೇನಿಲ್ಲ, ನಾವೇನು ಹೇಳಿದ್ರು ಏನು ಚೇಂಜಸ್ ಹೇಳಿದ್ರು ಎಲ್ಲ ಮಾಡ್ಕೊಂಡಿದ್ದಾರೆ.
ಹ್ಞೂ
ಏನೋ ಸಿಟ್ಟು ಮಾಡ್ಕೊಂಡಿಲ್ಲ ಯಾವುದಕ್ಕೂ.
ಹ್ಞೂ ತುಂಬ ಒಳ್ಳೆಯವರು. ನಮ್ಮ ಮನೆ ಕಟ್ಟಿದಂಥ ಮೇಸ್ತ್ರಿ ತುಂಬ ಒಳ್ಳೆಯವರು, ಚೆನ್ನಾಗಿ ಮಾಡಿಕೊಟ್ರು.
ತುಂಬ ಒಳ್ಳೆಯವರು.
ನೆನೆಸ್ಕೋಬೇಕು ಇವತ್ತು. ನಾವು ದುಡ್ಡು ಕೊಟ್ಟಿರೋದೇನು ಅವ್ರಿಗೆ ಇರಲ್ಲ, ಅವ್ರು ಮನೆ ಕಟ್ಟಿರೋದು. ನಮ್ಮ ಮನೆ ಎಷ್ಟು ಜನ ಬಂದು ಗೃಹ ಪ್ರವೇಶದಲ್ಲಿ ಹೊಗಳಿದ್ರಲ್ಲ, ಅದು ಭಾಳ ಖುಷಿ. ನಾವು ಜೀವನದಲ್ಲಿ ಹುಟ್ಟಿದ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ತುಂಬ ಜನ ತುಂಬ ಚೆನ್ನಾಗಿ ಬಂದಿದೆ ಮನೆ ಅಂತೇಳಿ ಹೇಳಿದ್ರು. ನಮಗೂ ತುಂಬಾ ಖುಷಿ ಆಯಿತು. ಗೃಹ ಪ್ರವೇಶದ ದಿನ ಇದೆಯಲ್ಲ, ಅದು ಏನೋ ಒಂಥರ ನಮ್ಮ ಜೀವನದಲ್ಲಿ ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು.
ನಮ್ಮನೆ ನಾವು ಪ್ಲ್ಯಾನಿಂಗ್ ಮಾಡಿದ್ದೇನು, ನಾವೇನೇನು ಸ್ವಂತವಾಗೇನು ಯೋಚನೆ ಮಾಡಿಲ್ಲ.
ಹ್ಞೂ
ನಾವು ಮೊಬೈಲಲ್ಲಿ ವೀಡಿಯೋಸು, ಆಮೇಲೆ ಮಿಕ್ಕಿ ಕಟ್ಟಿರೋ ಹೊಸ ಹೊಸ ಮನೆಗಳು ಎಲ್ಲ ನೋಡಿಬಿಟ್ಟೇ ನಾವು ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕು, ಇದೇ ಥರ ಬರಬೇಕು ಅಂತನ ಒಟ್ಟಿನಲ್ಲಿ ಜಾಗ ಎಲ್ಲೂ ವೇಸ್ಟ್ ಆಗ್ದಂಗೆ ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ವಿ.
ಹ್ಞೂ ಹ್ಞೂ
ಅದೇ ಥರನೇ ಮಾಡಿದ್ದೀವಿ ನಾವು ಅಂದ್ಕೊಂಡಂಗೆನೆ. ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ರು ನಾವು ಮುಂದೆ ನಿಂತು ಹೇಳಿ ಚೆನ್ನಾಗಿ ಮಾಡಿಸಿದ್ರೆ ಮನೆ ಚೆನ್ನಾಗಿ ಬರುತ್ತೆ. ಇಲ್ಲ ನಾವು ಬಿಡು ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಅವ್ರು ಕಟ್ಕೊಂಡು ಹೋಗ್ತಾರೆ ಅಂತೇಳಿ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಅದು ನಾವು ಅಂದ್ಕೊಂಡಂಗೆ ಮನೆ ಆಗಲ್ಲ. ಆಮೇಲೆ ಆದಮೇಲೆ ಹಂಗೆ ಮಾಡಬೇಕಾಯ್ತು ಹಿಂಗೆ ಮಾಡಬೇಕಾಗಿತ್ತು ಅನಿಸುತ್ತೆ.
ಹ್ಞೂ ಆದಮೇಲೆ ಏನು ಮಾಡೋಕ್ಕಾಗಲ್ಲ.
ಆದ್ದರಿಂದ ಯಾರೇ ಮನೆ ಕಟ್ಟಿದ್ರು ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಟ್ರು ಮುಂದೆ ದಿನ ಹೋಗ್ಬಿಟ್ಟು ಒಂದು ಸಲ ಚೆಕ್ ಮಾಡ್ಕೊಂಬರ್ಬೇಕು, ಹೆಂಗೆ ಮಾಡಿದ್ದಾರೆ, ನಮಗೆ ಈ ಪ್ಲ್ಯಾನ್ ಓಕೆನಾ, ಈ ಥರ ಇಲ್ಲಿ ಗೋಡೆ ಬಂದರೆ ಓಕೆನಾ, ಬಾಗಿಲು ಈ ಕಡೆ ಬಂದರೆ ಚೆನ್ನಾಗಿರುತ್ತಾ, ಅಡುಗೆ ಮನೆ ಈ ಥರ ಇದ್ದರೆ ಚೆನ್ನಾಗಿರುತ್ತಾ ಅಂತ ಎಲ್ಲ ಚೆಕ್ ಮಾಡಿಕೊಂಡ್ರೆ ಮನೆ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಪ್ರತಿದಿನವೂ ಬರ್ತಿದ್ವಿ ಇಲ್ಲಿಗೆ, ನೀವು ವಿಡಿಯೋದಲ್ಲಿ ನೋಡಿದ್ದೀರಾ ಅನಿಸುತ್ತೆ.
ಹ್ಞೂ ಬರ್ತಾ ಇದ್ದಿದ್ದೆಲ್ಲ ನೋಡವ್ರೆ. ನಾವು ಗೃಹ ಪ್ರವೇಶಕ್ಕೆಲ್ಲ ಹೋಗಿರೋ ಮನೆ, ನಾವು ಗೃಹ ಪ್ರವೇಶಕ್ಕಂತ ಎಲ್ಲರ ಮನೆಗೆ ಹೋಗ್ತಿದ್ವಲ್ಲ, ಮನೆ ನೋಡೋಕ್ಕಾಗಿಯೇ ಹೋಗ್ತಿದ್ವಿ ನಾವು. ನಮಗೂ ಕಟ್ಟೋ ಪ್ಲಾನ್ ಇತ್ತಲ್ಲ, ಅವ್ರು ಹೇಗೆ ಮಾಡಿದ್ದಾರೆ, ಅವ್ರೇನು ತಪ್ಪು ಮಾಡಿದ್ದಾರೆ, ನಾವೇನು ಸರಿ ಮಾಡ್ಕೋಬೋದು ಅಂತೇಳಿ ಎಲ್ಲ ನಾವು ನೋಡೇ ಮಾಡಿದ್ವಿ.
ಕೆಲವೊಬ್ಬರು ಈಗ ಅಯ್ಯೋ ಅವ್ರ ಮನೆ ನೋಡು ನಾವ್ಯಾಕೆ ನೋಡಬೇಕು, ನಮಗೇನು ಬುದ್ಧಿ ಇಲ್ವಾ, ನಾವೇ ಮಾಡ್ಕೋಬೋದು ಅಂತನ ಆ ಥರ ಮಾಡ್ತಾ ಅಂದ್ಕೊಂತಾರೆ.
ಹ್ಞೂ
ನಾವು ಆ ಥರ ಎಲ್ಲ ಅಂದ್ಕೊಂಬ್ಲೇ ಇಲ್ಲ.
ಹ್ಞೂ ನೋಡಿದ್ರೆ ಎಲ್ಲಿ ನಮಗಿನ್ನ ಹ್ಞೂ ದಡ್ರು ಏನೋ ಇವ್ರಿಗೆ ಗೊತ್ತಿಲ್ಲ ಅಂತ ಅನ್ಕಂತಾರೆ.
ಎಲ್ಲಿ ನಮಗೆ ಗೊತ್ತಿಲ್ವೇನೋ ಅಂತ ಅನ್ಕೊಂಬಿಡ್ತಾರೆ, ಇವ್ರಿಗೆ ಗೊತ್ತಿಲ್ವೇನೋ ಅದಕ್ಕೆ ನೋಡಕ್ಕೆ ಬಂದೇರೆ ನಮ್ಮ ಮನೆನಾ ಅಂತ ಅನ್ಕಂತಾರೆ ಅಂತ ಕೆಲವರು ಹೋಗೋದೇ ಇಲ್ಲ ಇನ್ನೊಬ್ರ ಮನೆ ನೋಡೋಕ್ಕೆ.
ಹ್ಮ್ ಹ್ಮ್
ಅವ್ರ ಮನೆ ಅವರೇ ಕಟ್ಕೊಂಡು ಕಟ್ಕೊಂಡು ಇವಾಗ ಇವತ್ತು ಎಷ್ಟೋ ಜನ ನಮ್ಮ ಮನೆ ನೋಡ್ಬಿಟ್ಟು ನಾವು ಈ ಥರ ಮಾಡಿಸ್ಬೇಕಾಯ್ತು, ಅಯ್ಯೋ ನಾವು ಹಿಂಗೆ ಮಾಡಿಸ್ಬೇಕಾಯ್ತು, ಈ ಥರ ಪ್ಲ್ಯಾನ್ ಇರಬೇಕಾಯ್ತು ಅಂತ ಎಲ್ಲ ಎಷ್ಟೋ ಜನ ಹೇಳಿದ್ದಾರೆ.
ಹ್ಮ್
ನಮ್ಗೆ ಅದನ್ನೆಲ್ಲ ಕೇಳಿದಾಗ ನಾವು ಚೆನ್ನಾಗಿ ಯೋಚನೆ ಮಾಡಿ ಕಟ್ಟಿದ್ದೀವಿ ಅಂತ ನಮಗೂ ಖುಷಿಯಾಗುತ್ತೆ.
ಹ್ಮ್
ಆದ್ದರಿಂದ ಯಾರು ಯಾರು ಏನು ಎಲ್ಲ ತಿಳ್ಕೊಂಡಿರಲ್ಲ, ಎಲ್ಲ 100% ಯಾರೂ ತಿಳ್ಕೊಂಡಿರಲ್ಲ.
ಹ್ಮ್
ಎಷ್ಟೇ ಓದಿ ಎಷ್ಟೋ ಜ್ಞಾನವಂತರಾಗಿದ್ರೂ ಕೆಲವೊಂದು ಗೊತ್ತಿರೋದಿಲ್ಲ.
ಯಾವ್ದ್ರಾಗಾದ್ರೂ ಮಿಸ್ಟೇಕ್ ಆಗುತ್ತೆ.
ನೋಡಿ ತಿಳ್ಕೊಬೇಕು, ಮಾಡಿನೂ ಕಲಿಬೋದು. ಎಲ್ಲನೂ ಮಾಡಿದ ಮೇಲೇ ನಾವು ತಪ್ಪಾದಾಗ ಏನು ಮಾಡೋಕ್ಕಾಗಲ್ಲ. ಎಲ್ಲ ಮುಗಿದ ಮೇಲೆ ಯೋಚನೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ.
ಇದಾದ್ಮೇಲೆ ಒಂದು ಮಳೆನೂ ಹೊಡ್ಸಕ್ಕಾಗಲ್ಲ. ಒಂದು ಮಳೆ ತಗೊಂಬಂದು ಡ್ರಿಲ್ಲಿಂಗ್ ಮಾಡಿ ಏನಾದರೂ ಹಾಕೋಣ ಅಂದ್ರೂ ಆಗೋದಿಲ್ಲ.
ಆದ್ರಿಂದ ಯಾರು ತಾನೇ ಬುದ್ಧಿವಂತರು ಅಂತ ಯಾರೂನು ತನ್ನ ಸ್ವಂತವಾಗಿ ಯಾರನ್ನೂ ಕೇಳ್ದಂಗೆ ಮಾಡಕ್ಕೆ ಹೋಗ್ಲೇಬಾರ್ದು.
ಹ್ಮ್
ಮನೆ ಕಟ್ಟೋರು ಮಾತ್ರನ ಕೆಲವೊಂದು ಒಂದು ಎಷ್ಟು ಆಗುತ್ತೋ ಅಷ್ಟು ಹೊಸ ಮನೆಗಳನ್ನೆಲ್ಲಾನು ನೋಡ್ಕೊಂಬಂದೇ ಮಾಡ್ಸೋದು ಒಳ್ಳೇದು.
ಹ್ಮ್
ನಾವು ಯಾಕೆ ಅಂದರೆ ನಾವು ಮನೆ ಕಟ್ಬೇಕಾದ್ರೆ ಎಷ್ಟು ಗೃಹ ಪ್ರವೇಶಕ್ಕೆ ಹೋಗಿದ್ದೀವೋ ಗೊತ್ತಿಲ್ಲ, ಮನೆ ನೋಡಬೇಕು ಅಂತಲೇ ಹೋಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಎಷ್ಟು ಹೆಂಗೆ ಕಟ್ಟಿದ್ದಾರೆ, ಅವ್ರ ಪ್ಲ್ಯಾನ್ ಹೆಂಗಿದೆ, ನಾವೇನು ಮಾಡಿಸ್ಬೋದು, ಅವ್ರು ಯಾವ ಥರ ಏನಾರು ಮಿಸ್ಟೇಕ್ ಮಾಡ್ಯಾವ್ರ ಇಲ್ಲ ಅವ್ರೇನು ಚೆನ್ನಾಗಿ ಮಾಡ್ಯಾವ್ರೆ, ಇನ್ನೊಂದು ಮನೆಗೆ ಏನು ಅವ್ರೇನು ಮಿಸ್ಟೇಕ್ ಮಾಡ್ಯಾರೆ ಅಂತ ಎಲ್ಲ ನೋಡಿಕೊಂಡೇ ನಾವು ಪ್ಲ್ಯಾನ್ ಮಾಡಿದ್ದು.
ಹೌ ಹ್ಮ್
ಆದ್ದರಿಂದ ನಮ್ಮ ಮನೆ ತುಂಬ ಚೆನ್ನಾಗಿ ಬಂದಿದೆ, ನಮಗೂ ತುಂಬ ಖುಷಿ ಆಯಿತು ಮನೆ ನಾವು ಅಂದ್ಕೊಂಡಂಗೆ ಬಂದೈತೆ.
ಅವ್ರೇನು ಅನ್ಕೊಂಡ್ರು ಪರವಾಗಿಲ್ಲ, ಹೋಗಿ ನೋಡಬೇಕು. ಅಯ್ಯೋ ಇವ್ರಿಗೇನು ಗೊತ್ತಿಲ್ಲ ನೋಡಕ್ಕೆ ಬಂದವ್ರೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ. ಆಮೇಲೆ ನಾವು ನಮ್ಮನೆ ಸರಿ ಮಾಡ್ಕೋಬೋದಲ್ಲ, ನಮ್ಮನೆ ಸರಿ ಮಾಡ್ಕೊಂಡು ನಮ್ಮನೆ ಚೆನ್ನಾಗಿ ಮಾಡ್ಕೋಬೋದಲ್ಲ. ಯಾರ್ಯಾರೆಲ್ಲ ಹೊಸ ಮನೆ ಕಟ್ಟೋ ಪ್ಲಾನಿಂಗ್ ಇದೆ, ಹೋಗಿ ಕಟ್ಟಿರೋರ್ದೆಲ್ಲ ನೋಡಿ ನಿಮಗೆ ಹೆಂಗೆ ಬೇಕೋ ಹಂಗೆ ಕಟ್ಟೋದ್ಕಿಂತ ಮುಂಚೆಗೆಲ್ಲ ಪ್ಲಾನಿಂಗ್ ಮಾಡಿ ಮಾಡಿಸ್ಕೊಳ್ಳಿ, ಅವಾಗ ಮನೆ ಚೆನ್ನಾಗಿ ಬರುತ್ತೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀವಿ. ತುಂಬ ಜನ ಕಮೆಂಟ್ ಮಾಡಿದ್ದಕ್ಕೆ ನಾವಿವತ್ತು ಫ್ರೀ ಮಾಡಿಕೊಂಡು ವಿಡಿಯೋ ಮಾಡಿದ್ವಿ. ಎಷ್ಟಾಯಿತು ಖರ್ಚು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದಕ್ಕೆ ನಿಮ್ಮ ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಕ್ಕಿದೆ ಅಂತ ತಿಳ್ಕೊಂಡಿದ್ದೀವಿ. ಇವತ್ತಿನ ಈ ವ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀವಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮಗೆ ಇನ್ನೂ ಯಾವ್ಯಾವ ಥರ ವಿಡಿಯೋಸ್ ಬೇಕಂತೇಳಿ ಕಮೆಂಟ್ ಮಾಡಿ. ನಮ್ಮ ಮನೆ ಬಗ್ಗೆ ಏನೇ ಮಾಹಿತಿ ಬೇಕಿದ್ರೂ ನೀವು ಕಮೆಂಟ್ ಮಾಡಿ ತಿಳಿಸಿ, ನಾನು ವಿಡಿಯೋ ಮಾಡ್ತೀನಿ ತಪ್ಪದೇನೆ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ, ಅವರು ನಮ್ಮ ವಿಡಿಯೋಸ್ನ ನೋಡಲಿ, ಅವರು ನೋಡಿ ಸಪೋರ್ಟ್ ಮಾಡಲಿ. ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you.
Bye.